ಹೌದು, ನೀವು ಈಗ ನೋಡುತ್ತಿರುವ ದೃಶ್ಯ ದೊಡ್ಡಬಳ್ಳಾಪುರ ಹೊರವಲಯದ ಕೊಡಗೇನಹಳ್ಳಿ ಬಳಿ. ಟೋಲ್ ಸುಂಕ ತಪ್ಪಿಸಲು ಕಸ ತುಂಬಿದ ಬಿಬಿಎಂಪಿ ಲಾರಿಗಳನ್ನು ತಡೆದ ಗ್ರಾಮಸ್ಥರು ರಸ್ತೆಯಲ್ಲಿ ಕೂತು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಮಾಧ್ಯಮದೊಂದಿಗೆ ನಗರಸಭಾ ಸದಸ್ಯ ವೆಂಕಟೇಶ್ ಬಂತಿ ಮಾತನಾಡಿ, ಎಂಎಸ್ಪಿಜಿ ಘಟಕದ ವಾಸನೆಗೆ ಬೇಸತ್ತ ಸುತ್ತಮುತ್ತಲಿನ ಗ್ರಾಮಸ್ಥರು ಗುಳೆ ಹೋಗುತ್ತಿದ್ದಾರೆ. ಶಾಸಕರಾದ ಧೀರಜ್ ಮುನಿರಾಜುರವರು ಎಂಎಸ್ಪಿಜಿ ಘಟಕವನ್ನು ಮುಚ್ಚಿಸಲು ಸರ್ಕಾರಕ್ಕೆ ಮನವಿ ಮಾಡಿದ್ದು ವಿಧಾನಸಭೆಯಲ್ಲೂ ಮಾತನಾಡಿದ್ದಾರೆ. ಬಿಬಿಎಂಪಿ ಕಸದ ಲಾರಿಗಳಿಗೆ ಪರ್ಮಿಟ್ ಇಲ್ಲದೇ ಇದ್ದರೂ ಯಲಹಂಕ ಮಾರ್ಗವಾಗಿ ದೊಡ್ಡಬಳ್ಳಾಪುರವನ್ನು ಪ್ರವೇಶಿಸುತ್ತಿವೆ. ಪ್ರತಿದಿನ ಸುಮಾರು ಐವತ್ತಕ್ಕೂ ಹೆಚ್ಚು ಲಾರಿಗಳು ದೊಡ್ಡಬಳ್ಳಾಪುರ ಮೂಲಕ ಹಾದು ಹೋಗುತ್ತಿವೆ. ಕಸದ ಲಾರಿಗಳ ಓಡಾಟದಿಂದ ಗ್ರಾಮಗಳ ರಸ್ತೆಗಳು ಹಾಳಾಗಿವೆ. ಜೊತೆಗೆ ಲಾರಿ ಚಾಲಕನ ಡ್ರಿಂಕ್ ಅಂಡ್ ಡ್ರೈವ್ನಿಂದ ಅಮಾಯಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಕಸದ ಲಾರಿಗಳನ್ನು ಸೀಸ್ ಮಾಡುವ ಮೂಲಕ ಬಿಬಿಎಂಪಿ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಬೇಕೆಂದು ಆಗ್ರಹಿಸಿದರು.
ಸರ್, ಈಗ ದೊಡ್ಡಬಳ್ಳಾಪುರದಲ್ಲಿ ಎಮ್ ಎಸ್ ಸಿ ಪಿ ಘಟಕನ ಈಗಾಗಲೇ ಮುಚ್ಚಬೇಕು ಅಂತ ಭಾಳ ದಿವಸಗಳಿಂದ ಹೋರಾಟ ನಡೀತಾನೇ ಇದೆ. ಈ ಹಿಂದೆ ಎಲ್ಲ ಹಲವಾರು ಸುತ್ತಮುತ್ತ ಹಳ್ಳಿಗಳವರು ಧರಣಿ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾವೂ ಅಷ್ಟೇ, ಈಗಿರ್ತಕ್ಕಂಥ ನಮ್ಮ ಶಾಸಕರು ಧೀರಜ್ ಮುನಿರಾಜ್ ಅವರು ಸಹ ಸದನದಲ್ಲಿ ಈ ವಿಚಾರನ ಪ್ರಸ್ತಾಪನೆ ಮಾಡಿದ್ದಾರೆ, ಅನೇಕ ಮನವಿಗಳನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಅಲ್ಲಿ ಏನು ಸಮಸ್ಯೆಗಳಾಗ್ತಾ ಇದ್ದೀವಿ ಅಂತ ಈಗಾಗಲೇ ನಾವೆಲ್ಲರೂ ಒಂದು ವಿಡಿಯೋ ಮುಖಾಂತರನೂ ನಾವೆಲ್ಲರೂ ತೋರಿಸಿದ್ದೀವಿ. ಆ ಸುತ್ತಮುತ್ತ ಹಳ್ಳಿಗಳಲ್ಲಿ ಈಗ ಕುಡಿಯೋ ನೀರಿಗೂ ಭಾಳ ಪರದಾಟ ಬ ಆ ಪರಿಸ್ಥಿತಿಯಲ್ಲಿದೆ. ಅದ್ರ ಜೊತೆಗೆ ಆ ಸುತ್ತಮುತ್ತ ಹಳ್ಳಿಗಳಲ್ಲಿ ಗುಳೆ ಹೋಗುವಂಥ ಪರಿಸ್ಥಿತಿ ಎಲ್ಲರೂ ಈಗಾಗಲೇ ಸುಮಾರು ಜನ ಖಾಲಿನೂ ಮಾಡಿಬಿಡಿದ್ರೆ ಆ ವಾಸನೆ, ಆ ಸ್ಮೆಲ್ ತಡೆಯೋಕ್ಕಾಗ್ದಿರ ಅಂಥ ಇದರಲ್ಲಿ ಇವರು ಸುಮಾರು ಇವತ್ತೊಂದು ಎಂಟು ಗಾಡಿ, ಒಂಬತ್ತು ಗಾಡಿ, ನಲ್ವತ್ತು ಗಾಡಿ ಆ್ಯಕ್ಚುಲಿ ರೂಟಲ್ಲಿ ಓಡಾಡ್ತಾ ಇರೋದು. ಇವ್ರಿಗೆ ರೂಟ್ ಇರೋದು ಬಂದು ದಾಬಸ್ಪೇಟೆ ಮುಖಾಂತರ ಇವ್ರಿಗೆ ರೂಟ್ ಇರೋದು. ಇವ್ರು ನೋಡಿದ್ರೆ ದೊಡ್ಡಬಳ್ಳಾಪುರ ಮುಖಾಂತರ ಇವರು ಸುಮಾರು ಎರಡು ತಿಂಗಳಿಂದ ಹಾದು ಹೋಗ್ತಾ ಇದ್ದಾರೆ. ನಾವು ಸುಮಾರು ಸತಿ ಅದನ್ನು ಹಿಡಿಯೋ ಪ್ರಯತ್ನಗಳನ್ನ ಮಾಡಿದ್ವಿ. ಇವತ್ತು ನಮ್ಮ ಪೊಲೀಸವರ ಸಹಕಾರದಿಂದ ಆಮೇಲೆ ಸ್ಥಳೀಯರ
Guruprasad, E news TV, Doddaballapura.
ಘಟಕಕ್ಕೆ ಬಿಬಿಎಂಪಿ ಅಧಿಕಾರಿಗಳಿಗೆ.